ಕ್ಷಮಿಸಿ, ಉಪಕಾರವಾಯಿತು ಎಂಬೆರಡು ಶಬ್ದಗಳು ಸಂಬಂಧಗಳನ್ನು ಗಟ್ಟಿಗೊಳಿಸಲು ಸಹಾಯ ಮಾಡುತ್ತದೆ. ಅವಶ್ಯವಿದ್ದಲ್ಲೆಲ್ಲ ಅವುಗಳನ್ನು ಉಪಯೋಗಿಸಿ ಸಂಬಂಧ ಉಳಿಸಿಕೊಳ್ಳೋಣ. ಗೊತ್ತಿಲ್ಲದ ಸಂಗತಿಯನ್ನು ಗೊತ್ತಿಲ್ಲವೆಂದು ಒಪ್ಪಿಕೊಂಡು ಅರಿಯಲು ಮುಂದಾಗುವುದು ಜ್ಞಾನವನ್ನು ಪಡೆಯಲು ಇರುವ ಮೊದಲ ಮೆಟ್ಟಿಲು. ಮುಂದಿನ ದಾರಿ ತಾನಾಗಿಯೇ ಗೋಚರಿಸುತ್ತದೆ. ಸುಂದರವಿರುವುದೆಲ್ಲ ಒಳ್ಳೆಯದೇ ಇರಬೇಕಿಲ್ಲ, ಆದರೆ ಒಳ್ಳೆಯ ಸಂಗತಿಗಳೆಲ್ಲ ಸುಂದರವೇ. ಬರಿಗಣ್ಣಿಗೆ ಕಾಣದಿದ್ದರೂ ಅನುಭವಕ್ಕೆ ದಕ್ಕುವ ಅಂತರಂಗದ ಸೌಂದರ್ಯವನ್ನು ಸವಿಯೋಣ. ತಪ್ಪುಗಳನ್ನು ತಮ್ಮಲ್ಲಿಯೇ ಹುಡುಕಿಕೊಂಡು ಅಸಾಮಾನ್ಯ ಎನಿಸಿಕೊಳ್ಳುತ್ತಾರೆ. ಸಾಮಾನ್ಯರು ಇತರರ ತಪ್ಪನ್ನು ಹುಡುಕುತ್ತಾ ಸಾಮಾನ್ಯರಾಗಿಯೇ ಇರುತ್ತಾರೆ. ಅಸಾಮಾನ್ಯರಾಗಲು ಯತ್ನಿಸೋಣ. ಒಬ್ಬರ ನಡತೆ ನಮಗೆ ಹಿಡಿಸುತ್ತಿಲ್ಲವೆಂದಾಗ ಅಂಥದ್ದೊಂದು ಸ್ವಭಾವ ನಮ್ಮಲ್ಲೂ ಇದೆಯೇ ಎಂದು ನೋಡಿಕೊಂಡು ಸರಿಪಡಿಸಿಕೊಳ್ಳಬೇಕು. ಕುಟುಂಬದ ಸದಸ್ಯರೆಲ್ಲ ಗೆಳೆಯರಂತೆಯೂ, ಗೆಳೆಯರೆಲ್ಲ ಒಂದೇ ಕುಟುಂಬದವರಂತೆಯೂ ಇರಲು ಸಾಧ್ಯವಾದರೆ ಅದೊಂದು ಸಾರ್ಥಕ ಸಂಗತಿ. ಆ ದಿಶೆಯಲ್ಲಿ ಪ್ರಯತ್ನಿಸೋಣ. ಸಲ್ಲದ ವ್ಯಕ್ತಿಗಳು ನಮ್ಮಿಂದ ದೂರವಾದಂತೆ ಉತ್ತಮ ಸಂಗತಿಗಳು ಹತ್ತಿರವಾಗುತ್ತದೆ. ಅನಾವಶ್ಯಕವಾದವುಗಳನ್ನು ತ್ಯಜಿಸುತ್ತಾ ಅವಶ್ಯಕವಾದವುಗಳಿಗೆ ಸ್ಥಳ ಮಾಡಿಕೊಳ್ಳೋಣ. ಭಾವನೆಗಳಿಲ್ಲದ ಪ್ರಾರ್ಥನೆ ಕೇವಲ ಶಬ್ದಗಳಷ್ಟೇ. ಅದಕ್ಕಿಂತ ಶಬ್ದರಹಿತ ಭಾವನೆಗಳು ಮೇಲು. ಮೌನದಲ್ಲಿ ಭಕ್ತಿ ಬೆರೆತಾಗ ಅದೊಂದು ಶ್ರೇಷ್ಠ ಪ್ರಾರ್ಥನೆ. ಸಮಯ, ಸ್ನೇಹ, ಆರೋಗ್ಯ ಇತ್ಯಾದಿಗಳಿಗೆ ಬೆಲೆ ಕಟ್ಟಲಾಗುವುದಿಲ್ಲ. ಕಳೆದುಕೊಂಡಾಗಲಷ್ಟೇ ಅವುಗಳ ನಿಜವಾದ ಬೆಲೆ ತಿಳಿಯುತ್ತದೆ. ಅವನ್ನು ಕಾಪಾಡಿಕೊಳ್ಳೋಣ. ಯಾರಾದರೂ ಏನನ್ನಾದರೂ ಅಂದಾರು ಎಂಬ ಅಂಜಿಕೆಯನ್ನು ತೊರೆದು ಯೋಗ್ಯವಾಗಿ ನಾವೇ ರೀತಿ ನೀತಿಗಳನ್ನು ರೂಢಿಸಿಕೊಂಡು ಸಾಗಿದರೆ ಅನ್ನುವವರೇ ಅನುಸರಿಸುತ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.